ನಗು ಎಂದಿದೆ ಮಂಜಿನ ಬಿಂದು, ನಗು ಎಂದಿದೆ ಮಂಜಿನ ಬಿಂದು, ನಲಿ ಎಂದಿದೆ ಗಾಳಿ ಇಂದು, ನಗು ಎಂದಿದೆ ಮಂಜಿನ ಬಿಂದು. ಚಿಲಿಪಿಲಿ ಎಂದು ಹಕ್ಕಿಯು ಹಾಡಿದ ಈಗ ಬಾಬಾ, ಜೊತೆಯಲ್ಲಿ ಕೂಡಿ ನಮ್ಮಂತೆ ಹಾರು ನೀ ಬೇಗ ಬಾಬಾ. ಹಾರಲು ಆಗದೆ ಸೋತಿರಲು, ಬಾಳಿಗೆ ಗೆಳೆಯನು ಬೇಕಿರಲು, ಬಯಸಿದೆ ಹರಸಿದೆ ನಾ ಕಂಡೆ ಈಗಲೇ ನಾ ನನ್ನ ಸ್ನೇಹಿತನ, ಅದೇ ನಗುವ ಮನದ ಸ್ಪಂದ, ಸವಿ ಮಧುರ ಮಮತೆ ಬಂದ. ಹಾಡುವ ಬಾಬಾ ನಲೆಯಲಿ ಕೂಡುವೆ, ಹಾಡುವ ಬಾಬಾ ನಗೆಯಲಿ ಕೂಡುವ ಜಾಗ ಈಗ, ಕುಣಿಯುವ ಬಾಬಾ ಮಳೆ ಅನಿ ತರುವ ತಾಳ ಮೇಳ, ಪ್ರಕೃತಿಯು ಬರೆದ ಕವನವಿದು, ಮಮತೆಯ ಸೊಗಸಿನ ಪಲ್ಲವಿಯು, ಸುಂದರ ಸ್ನೇಹವಿದು, ಎಂಥ ಅನುಬಂಧ ಎಂಥ ಆನಂದ, ಇದೇ ನಗುವ ಮನದ ಸ್ಪಂದ, ಸವಿ ಮಧುರ ಮಮತೆ ಬಂದ, ಇದೇ ನಗುವ ಮನದ ಸ್ಪಂದ. ನಗು ಎಂದಿದೆ ಮಂಜಿನ ಬಿಂದು, ನಗು ಎಂದಿದೆ ಮಂಜಿನ ಬಿಂದು, ನಲಿ ಎಂದಿದೆ ಗಾಳಿ ಇಂದು, ಬಿಂದು, ನಗು ಎಂದಿದೆ ಮಂಜಿನ ಬಿಂದು. ಚಿಲಿಪಿಲಿ ಎಂದು ಹಕ್ಕಿಯು ಹಾಡಿದ ಈಗ ಬಾಬಾ, ಜೊತೆಯಲ್ಲಿ ಕೂಡಿ ನಮ್ಮಂತೆ ಹಾರು ನೀ ಬೇಗ ಬಾಬಾ. ಹಾರಲು ಆಗದೆ ಸೋತಿರಲು, ಬಾಳಿಗೆ ಗೆಳೆಯನು ಬೇಕಿರಲು, ಬಯಸಿದೆ ಹರಸಿದೆ ನಾ, ಕಂಡೆ ಈಗಲೇ ನಾ ನನ್ನ ಸ್ನೇಹಿತನ. ಅದೇ ನಗುವ ಮನದ ಸ್ಪಂದ, ಸವಿ ಮಧುರ ಮಮತೆ ಬಂದ. ಹಾಡುವ ಬಾಬಾ ನೆಲೆಯಲಿ ಕೂಡುವೆ, ಹಾಡುವ ಬಾಬಾ ನಗೆಯಲಿ ಕೂಡುವ ಜಾಗ ಈಗ. ಕುಣಿಯುವ ಬಾಬಾ ಮಳೆ ಹನಿ ತರುವ ತಾಳ ಮೇಳ, ಪ್ರಕೃತಿಯ ಬರೆದ ಕವನವಿದು, ಮಮತೆಯ ಸೊಗಸಿನ ಪಲ್ಲವಿಯು, ಸುಂದರ ಸ್ನೇಹವಿದು. ಎಂಥ ಅನುಬಂಧ, ಎಂಥ ಆನಂದ, ಇದೇ ನಗುವ ಮನದ ಸ್ಪಂದ, ಸವಿ ಮಧುರ ಮಮತೆ ಬಂದ. ಇದೇ ನಗುವ ಮನದ ಸ್ಪಂದ.